ಓಂ ನಮಃ ಶಿವಾಯ. ಕಂಗುಲಿ ಕಲಿಯಾಂಡ. ನಿಯಮಿತತನ ಮಾನವನ ಜೀವನಕ್ಕೆ ಸುವ್ಯವಸ್ಥೆಯನ್ನು ತಂದುಕೊಡುತ್ತದೆ. ಲೌಕಿಕ ಮತ್ತು ಪಾರಮಾರ್ಥಿಕಗಳ ಎರಡಕ್ಕೂ ಅದು ಅವಶ್ಯಕ. ಲೌಕಿಕ ಜೀವನದಲ್ಲಿ ಕೆಲವು ಒಳ್ಳೆಯ ನಿಯಮಗಳನ್ನು ಪಾಲಿಸಿಕೊಂಡು ಬರುವವನು ಸುಖ ಸಮೃದ್ಧಿಗಳನ್ನು ಪಡೆದು ನೆಮ್ಮದಿಯಿಂದ ಬಾಳುತ್ತಾನೆ. ಪಾರಮಾರ್ಥಿಕ ಜೀವನದಲ್ಲಿ ನಿಯಮಗಳ ಪಾಲನೆ ಅಧ್ಯಾತ್ಮ ಸಂಪತ್ತನ್ನು ವೃದ್ಧಿಗೊಳಿಸಿ ಶಿವ ಸಾಕ್ಷಾತ್ಕಾರವನ್ನು ಒದಗಿಸುತ್ತದೆ. ಆದರೆ ಆ ನಿಯಮಗಳನ್ನು ಒಂದು ಛಲದಂತೆ, ಒಂದು ವ್ರತದಂತೆ ಆಚರಿಸಿಕೊಂಡು ಬರಬೇಕಾಗುತ್ತದೆ. ಶಿವನಿಗೆ ಪ್ರತಿನಿತ್ಯ ಅಂತಹ ಒಂದು ವಸ್ತುವನ್ನು ಅರ್ಪಿಸುತ್ತೇನೆಂದು ವ್ರತ ಹಿಡಿದು ಕೆಲವು ದಿವಸಗಳವರೆಗೆ ಅದನ್ನು ನಡೆಸಿಕೊಂಡು ಬಂದು ಅನಾನುಕೂಲತೆಗಳು ಉಂಟಾದ ಕೂಡಲೇ ಬಿಟ್ಟು ಬಿಡುವುದರಿಂದ ಶಿವನ ಮೆಚ್ಚುಗೆ ಸಾಧ್ಯವಾಗುವುದಿಲ್ಲ. ತನ್ನ ಐಹಿಕ ಸುಖಗಳಿಗೆ ತಿಲಾಂಜಲಿಯನ್ನಿತ್ತು ಹಿಡಿದ ವ್ರತವನ್ನು ತಪ್ಪದೇ ನಡೆಸಿಕೊಂಡು ಹೋಗುವ ಮಾನವನ ಜೀವನಕ್ಕೆ ಒಂದು ಬಗೆಯ ಧನ್ಯತೆ ಉಂಟಾಗಿ ಅವನು ಅಮರನಾಗುತ್ತಾನೆ. ಶಿವನಿಗಾಗಿ ಬೇರೆ ಬೇರೆ ವ್ರತಗಳನ್ನು ಹಿಡಿದು ಅವು ನಡೆಯದೇ ಇದ್ದಾಗ ಆತ್ಮಾರ್ಪಣೆ ಮಾಡಿಕೊಂಡು ನಿತ್ಯರಾದ ಪುರಾತನ ಪುಂಗವರಲ್ಲಿ ಕಂಗುಲಿ ಕಲಿಯಾಂಡನೂ ಒಬ್ಬ. ಒಂದು ಕಾಲಕ್ಕೆ ಚೋಳಮಂಡಲ ಶಿವಭಕ್ತಿಯಾಗಿ ಹೆಸರು ಪಡೆದಿತ್ತು. ಆ ದೇಶದ ದೊರೆಗಳಲ್ಲಿ ಅನೇಕರು ಶಿವಭಕ್ತಿ ಸಂಪನ್ನರಾಗಿ ಶೈವ ಧರ್ಮದ ಪ್ರಚಾರಕ್ಕಾಗಿ ಅವ್ಯಾಹತ ಶ್ರಮಿಸಿದರು. ಅಂತಹ ರಾಜರಲ್ಲಿ ಪಗಲ್ಚೋಳನು ಒಬ್ಬ. ಅವನು ರಾಜ್ಯಭಾರ ಮಾಡುತ್ತಿರುವಾಗ ಕರವೂರು ಅನೇಕ ಶಿವಮಂದಿರಗಳಿಂದಲೂ ಶಿವಭಕ್ತರ ಮನೆಗಳಿಂದಲೂ ತುಂಬಿ ತುಳುಕುತ್ತಿತ್ತು. ಬರಗಾಲದ ಹೆಸರೇ ಆಗ ಕೇಳಿ ಬರುತ್ತಿರಲಿಲ್ಲ. ಧನ ಧಾನ್ಯ ಸಮೃದ್ಧಿಯಿಂದ ಜನರೆಲ್ಲ ಸುಖಜೀವನವನ್ನು ಸಾಗಿಸುತ್ತಿದ್ದರು. ಕರವೂರಿನ ಒಡೆಯ ಕಂಗುಲಿ ಕಲಿಯಾಂಡ. ಅವನಿಗೆ ಯಾವುದರ ಕೊರತೆಯೂ ಇರಲಿಲ್ಲ. ಬೇಕಾದಷ್ಟು ಸಂಪತ್ತು, ಐಹಿಕ ಸುಖಗಳ ಎಲ್ಲವನ್ನೂ ಶಿವನು ಅವನಿಗೆ ಪ್ರದಾನ ಮಾಡಿದ್ದನು. ಆದರೂ ಸಿರಿತನದ ಗರ ಅವನಿಗೆ ಹಿಡಿದಿರಲಿಲ್ಲ. ಹಮ್ಮು ಬಿಮ್ಮುಗಳಿಗೆ ಬಲಿಯಾಗಿ ಬಡವರನ್ನು, ನಿರ್ಗತಿಕರನ್ನು ಅವನು ಎಂದೂ ಕಡೆಗಣಿಸಿದವನಲ್ಲ. ಸಿರಿವಂತರಲ್ಲಿ, ಅಧಿಕಾರಿಗಳಲ್ಲಿ ಅಪೂರ್ವವಾಗಿ ಕಂಡುಬರುವ ಈ ಒಳ್ಳೆಯ ಗುಣ ಅವನಲ್ಲಿ ಮೊದಲಿನಿಂದಲೂ ಮನೆ ಮಾಡಿಕೊಂಡಿತ್ತು. ಹಸಿದು ಬಂದವರಿಗಾಗಿ ಅನ್ನ ದಾಸೋಹ ಅವನ ಮನೆಯಲ್ಲಿ ಯಾವಾಗಲೂ ನಡೆಯುತ್ತಿತ್ತು. ಮಾಹೇಶ್ವರರು ದಯಮಾಡಿದಾಗಲಂತೂ ತಾನೇ ಅವರ ಸೇವೆಗೆ ನಿಲ್ಲುತ್ತಿದ್ದ. ಅವರು ಬೇಡಿದ ಭೋಜ್ಯಗಳನ್ನು ಸಿದ್ಧಪಡಿಸಿ ಪೂಜಿಸಿ ಪಾದೋದಕ ಪ್ರಸಾದವನ್ನು ಸ್ವೀಕರಿಸಿ ತೃಪ್ತಿಪಡಿಸುತ್ತಿದ್ದ. ಪ್ರಸಾದ ಸೇವನೆಯಾದ ಮೇಲೆ ಅವರು ಬೇಡಿದಷ್ಟು ದಕ್ಷಿಣೆ ಕೊಟ್ಟು ಕಳುಹುತ್ತಿದ್ದ. ಹೀಗಾಗಿ ಅವನ ಮನೆ ಯಾವಾಗಲೂ ಮಹೇಶ್ವರರಿಂದಲೂ ಹಸಿದು ಬಂದ ಬೇರೆ ಜನರಿಂದಲೂ ತುಂಬಿರುತ್ತಿತ್ತು. ಎಷ್ಟು ಜನ ಭಕ್ತ ಮಹೇಶ್ವರ ಬಂದರೂ ಸ್ವಲ್ಪವಾದರೂ ಆಲಸ್ಯ ಬೇಸರಗಳನ್ನು ಮಾಡಿಕೊಳ್ಳದೆ ಅವರನ್ನು ಬಹಳ ಪ್ರೇಮದಿಂದ ಸತ್ಕಾರ ಮಾಡುತ್ತಿದ್ದ. ಹೀಗಿರುವಾಗ ಒಂದು ಸಲ ಒಬ್ಬ ಮಾಹೇಶ್ವರರು ಕಲಿಯಾಂಡನ ಮನೆಗೆ ಆಗಮಿಸಿದರು. ಕಾಲು ತೊಳೆಯಲು ನೀರು ಕೊಟ್ಟು ಕೈ ಹಿಡಿದು ಕರೆದೊಯ್ದು ಉಪಚರಿಸಿ ಶಿವಪೂಜೆ ಮಾಡಿಕೊಳ್ಳಲು ಬೇಡಿಕೊಂಡರು. ಆ ಮಹೇಶ್ವರರು ಶಿವಲಿಂಗ ಪೂಜೆಗೆ ಕುಳಿತಾಗ ತಮ್ಮಲ್ಲಿದ್ದ ಗುಗ್ಗಳವನ್ನು ಉಪಯೋಗಿಸಿದರು. ಅದರ ಸುವಾಸನೆ ಮನೆಯನ್ನೆಲ್ಲವೂ ತುಂಬಿ ಕಂಗುಲಿಯಾಂಡನ ಮನವನ್ನು ತುಂಬಿತು. ಇಂತಹ ಉತ್ತಮ ಧೂಪವನ್ನು ಶಿವಲಿಂಗಕ್ಕೆ ದಿನಾಲೂ ಅರ್ಪಿಸಿದರೆ ಶಿವನು ಸುಪ್ರೀತನಾಗುವುದರಲ್ಲಿ ಸಂದೇಹವೇ ಇಲ್ಲವೆಂಬ ನಂಬಿಕೆ ಅವನ ಮನದಲ್ಲಿ ಬೇರೂರಿತು. ಸ್ವಾಮಿಗಳು ಶಿವಪ್ರಸಾದವನ್ನು ಸ್ವೀಕರಿಸಿದ ಮೇಲೆ ಕಂಗುಲಿ ಕಲಿಯಾಂಡನು ಕೈ ಜೋಡಿಸಿ, ಸ್ವಾಮಿ, ನಾನೂ ಗುಗ್ಗಳವನ್ನು ಉಪಯೋಗಿಸುತ್ತೇನೆ, ಆದರೆ ನಿಮ್ಮ ಗುಗ್ಗಳದ ವಾಸನೆಯ ಪರಿಯೇ ಬೇರೆಯಾಗಿದೆ. ಇನ್ನು ಮೇಲೆ ನನ್ನ ದೇವರ ದೇವನಾದ ಮಹಾದೇವನನ್ನು ಇದೇ ಧೂಪ ಧೂಮದಿಂದ ಅರ್ಪಿಸಬೇಕೆಂಬ ಬಯಕೆ ನನ್ನಲ್ಲಿ ಬಲವಾಗಿದೆ. ಆದುದರಿಂದ ಅದು ಎಲ್ಲಿ ದೊರೆಯುತ್ತದೆ ಎಂಬುದನ್ನು ತಿಳಿಸಿ ನನ್ನ ಮೇಲೆ ಕೃಪೆ ತೋರಬೇಕು ಅಂತ ಬೇಡಿಕೊಂಡ. ಆಗ ಮಹೇಶ್ವರರು, ಅಯ್ಯ ದೊರೆಯೇ, ಈ ಧೂಪ ಬಹಳ ಅಪರೂಪವಾದುದು. ಇಂತಹ ಸುವಾಸನೆಯುಳ್ಳ ಧೂಪ ಮತ್ತಾವುದೂ ಇಲ್ಲ. ಸುವಾಸಿತ ದ್ರವ್ಯಗಳಿಂದ ಶಿವನನ್ನು ಪೂಜಿಸಿದರೆ ಬಹುಬೇಗ ಮಾನವನು ಮುಕ್ತಿಯನ್ನು ಪಡೆಯುತ್ತಾನೆ. ಆದುದರಿಂದಲೇ ತಿಳಿದವರು ಕಂಪುಳ್ಳ ಹೂಗಳಿಂದಲೂ ಸುವಾಸನಾ ದ್ರವ್ಯಗಳಿಂದಲೂ ಶಿವಲಿಂಗವನ್ನು ನಿತ್ಯವೂ ಪೂಜಿಸುತ್ತಾರೆ. ಆದರೆ ನೀನು ದೊರೆ, ದೊರೆಯಾದವರಲ್ಲಿ ಶಿವದೇವನಿಗಿಂತಲೂ ಸಿರಿದೇವಿಗೆ ಹೆಚ್ಚು ಮಾನ್ಯತೆ. ಇಂದು ಶಿವನಿಗಾಗಿ ಹಿಡಿದ ವ್ರತವನ್ನು ನಾಳೆ ಬಿಟ್ಟುಕೊಡುವ ಚಂಚಲ ಸ್ವಭಾವ ಅವರದು. ಅನುಕೂಲ ಸಿಂಧುಗಳವರು. ನಿಯಮ ನಿಷ್ಠೆಗಳಿಗೆ ಅವರು ಮಹತ್ವ ಕೊಡುವವರಲ್ಲ. ಒಮ್ಮೆ ಹಿಡಿದ ವ್ರತವನ್ನು ಬಿಟ್ಟುಕೊಟ್ಟರೆ ಆ ವ್ಯಕ್ತಿ ಶಿವನ ಅವಕೃಪೆಗೆ ಪಾತ್ರನಾಗುತ್ತಾನೆ. ಸಂಸಾರದ ರಾಟಾಳದಲ್ಲಿ ತಿರುಗುವುದೇ ಅವನ ದೈವ. ಆದುದರಿಂದ ಇನ್ನೊಮ್ಮೆ ವಿಚಾರಿಸಿ ನಿಯಮವನ್ನು ಹಿಡಿ ಎಂದು ಎಚ್ಚರಿಸಿದರು. ಕಂಗುಲಿ ಕಲಿಯಾಂಡನು ಅವರ ಮಾತಿನಲ್ಲಿರುವ ಸತ್ಯವನ್ನು ಮನಗಂಡು ಒಂದು ನಿರ್ಧಾರಕ್ಕೆ ಬಂದು, ಸ್ವಾಮಿ, ನನ್ನ ಒಳ್ಳೆಯದಕ್ಕಾಗಿಯೇ ತಾವು ಇಂತಹ ಎಚ್ಚರಿಕೆ ಮಾತುಗಳು ಹೇಳಿದ್ದೀರಿ. ಹಿಡಿದ ವ್ರತವನ್ನು ಬಿಡುವವನಿಗೆ ಶಿವನು ಬಲುದೂರ. ಆದರೆ ನಾನು ತಮ್ಮ ಪಾದಸಾಕ್ಷಿಯಾಗಿ ನುಡಿಯುತ್ತಿದ್ದೇನೆ. ಈ ಗುಗ್ಗಳವನ್ನು ಶಿವಲಿಂಗಕ್ಕೆ ಅರ್ಪಿಸಿ ಸೇವಿಸುವ ನಿಯಮವನ್ನು ಎಂದೂ ಮೀರುವುದಿಲ್ಲ. ಆ ವ್ರತ ನಡೆಯದಂದು ನಾನು ಶಿವಪ್ರಸಾದವನ್ನು ಸ್ವೀಕರಿಸುವುದಿಲ್ಲ. ಎಷ್ಟು ದಿನ ಅದು ದೊರೆಯುವುದಿಲ್ಲವೋ ಅಷ್ಟು ದಿನ ನಾನು ಉಪವಾಸವಿರುತ್ತೇನೆ. ಅದರ ಫಲವಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಇದು ನನ್ನ ಪ್ರತಿಜ್ಞೆ. ದಯವಿಟ್ಟು ತಾವು ಈ ಧೂಪ ದೊರೆಯುವ ಸ್ಥಳವನ್ನು ತಿಳಿಸಬೇಕು ಎಂದು ಪುನಃ ಪ್ರಾರ್ಥಿಸಿಕೊಂಡನು. ಆಗ ಮಹೇಶ್ವರರು ಇದರ ಬೆಲೆ ಬಹಳವೆಂದು, ಅದು ಈ ಸ್ಥಳಗಳಲ್ಲಿ ದೊರೆಯುತ್ತದೆ ಎಂದು ತಿಳಿಸಿ ನಿಯಮವನ್ನು ಮೀರದಿರಲು ಮತ್ತೊಮ್ಮೆ ಎಚ್ಚರಿಸಿ ದಯಮಾಡಿಸಿದರು. ಅಂದಿನಿಂದ ಕಂಗುಲಿ ಕಲಿಯಾಂಡನು ದಿನಾಲೂ ಎರಡು ತಲೆ ಗುಗ್ಗಳವನ್ನು ಶಿವಲಿಂಗಕ್ಕೆ ಅರ್ಪಿಸುವ ವ್ರತವನ್ನು ಧರಿಸಿದನು. ಹಲವು ವರ್ಷಗಳು ಉರುಳಿದವು. ಕಂಗುಲಿ ಕಲಿಯಾಂಡನು ತನ್ನ ವ್ರತವನ್ನು ತಪ್ಪದೇ ಪಾಲಿಸಿಕೊಂಡು ಬಂದನು. ಆದರೆ ದಿನಗಳೆದಂತೆಲ್ಲ ಅವನ ಜೀವನದಲ್ಲಿ ಮಾರ್ಪಾಟಾಗುತ್ತಾ ಬಂತು. ಐಹಿಕ ಸುಖ ಉಪಭೋಗಗಳಿಗೆ ಅವನು ವಿಮುಖನಾದನು. ಶಿವಭಕ್ತರ, ಮಹೇಶ್ವರರ, ಶಿವಲಿಂಗದ ಸೇವೆಯಲ್ಲಿಯೇ ದಿನದ ಬಹುಭಾಗವೂ ಕಳೆದು ಹೋಗುತ್ತಿತ್ತು.
ದೊರೆತನವನ್ನು ಮಾಡಲು ಅವಧಿಯೇ ಉಳಿಯುತ್ತಿರಲಿಲ್ಲ. ಶಿವನ ಶಿವಭಕ್ತರ ಸೇವೆಗೆ ಅದೊಂದು ಆತಂಕವೆಂಬ ಭಾವನೆ ಅವನ ಮನಸ್ಸಲ್ಲಿ ಮೂಡಿತ್ತು. ಕೂಡಲೇ ದೊರೆಯಾದ ಪಗಲ್ಚೋಳನಿಗೆ ತನ್ನ ಬಯಕೆಯನ್ನು ತಿಳಿಸಿ ಕರವೂರಿನ ದೊರೆತನವನ್ನು ಬೇರೆಯವರಿಗೆ ಕೊಡಲು ಪ್ರಾರ್ಥಿಸಿಕೊಂಡ. ಪಗಲ್ಚೋಳನು ಶ್ರೇಷ್ಠ ಶಿವಭಕ್ತನಾದ್ದರಿಂದ ಅವನ ವಿನಂತಿಯನ್ನು ಮನ್ನಿಸಿದ. ಕಲಿಯಾಂಡನಿಗೆ ಸಂತೋಷವೋ ಸಂತೋಷ. ಇನ್ನು ಮೇಲೆ ತನ್ನ ಜೀವಿತ ಎಲ್ಲವನ್ನೂ ಶಿವಲಿಂಗ ಪೂಜೆಯಲ್ಲಿಯೇ ಕಳೆಯುವ ನಿರ್ಧಾರವನ್ನು ಕೈಗೊಂಡ. ಕರವೂರಿನ ಶಿವಲಿಂಗಕ್ಕೆ ಎರಡು ತೊಲೆ ಧೂಪವನ್ನು ಅರ್ಪಿಸುವ ನಿಯಮ ನಿತ್ಯವೂ ಮುಂದುವರಿಯಿತು. ಶಿವನ ಪರೀಕ್ಷೆ ಪ್ರಾರಂಭವಾಯಿತು. ದೊರೆತನ ಹೋದ ಕೂಡಲೇ ಸಿರಿತನವೂ ಸರಿಯತೊಡಗಿತು. ದಾರಿದ್ರ್ಯ ಕಾಲೂರಿತು. ಒಂದೆರಡು ವರ್ಷಗಳಲ್ಲಿ ಇದ್ದ ಬಿದ್ದ ಆಸ್ತಿಯೆಲ್ಲವನ್ನು ಮಾರಿ ಆಯಿತು. ಧೂಪವನ್ನು ಕೊಂಡುಕೊಳ್ಳಲು ಕಾಸಿಲ್ಲದಾಗಲೂ ಮನೆಯನ್ನು ಮಾರಿ. ಅವನು ಅರ್ಪಿಸುತ್ತಿದ್ದ ಧೂಪದ ಬೆಲೆಯೂ ಮುಗಿಲನ್ನು ಮುಟ್ಟಿತು. ಮನೆಯನ್ನು ಮಾರಿ ಬಂದ ಹಣವೆಲ್ಲ ಒಂದೆರಡು ತಿಂಗಳುಗಳಲ್ಲಿಯೇ ಮುಗಿದು ಹೋಯಿತು. ಧೂಪವನ್ನು ಕೊಂಡುಕೊಳ್ಳಲು ದುಡ್ಡೇ ಉಳಿಯುತ್ತಿರಲಿಲ್ಲ. ಆದರೆ ಧೂಪ ದೊರೆಯ ದಿನ ಊಟ ಮಾಡುವುದಿಲ್ಲವೆಂದು ಮಹೇಶ್ವರರಿಗೆ ಕೊಟ್ಟ ವಚನವನ್ನು ಕಲಿಯಾಂಡ ಮರೆಯಲಿಲ್ಲ. ತತ್ಪರಿಣಾಮವಾಗಿ ಹಲವಾರು ದಿನಗಳವರೆಗೆ ಅವನು ಉಪವಾಸ ಬರಬೇಕಾಯಿತು. ಹಸಿವೆಯ ಕಾರಣದಿಂದಾಗಿ ತನ್ನ ವಚನವನ್ನು ಮುರಿಯಬಾರದೆಂಬ ಛಲವನ್ನು ಮಾತ್ರ ಅವನು ಬಿಡಲಿಲ್ಲ. ಧೂಪಕ್ಕಾಗಿ ದುಡಿಯಬೇಕು, ಧೂಪಕ್ಕಾಗಿ ಹಣ ಗಳಿಸಬೇಕು, ಅದರಿಂದ ತನ್ನ ವ್ರತವನ್ನು ಪೂರ್ಣ ಮಾಡಬೇಕೆಂಬ ನಿರ್ಧಾರ ಕೈಗೊಂಡು ಕರವೂರನ್ನು ಬಿಟ್ಟು ತನ್ನ ದೇಶದಲ್ಲಿದ್ದ ಶಿವಪುರದತ್ತ ಮುಖ ಮಾಡಿ ಹೊರಟ. ಆಯಾ ಊರುಗಳಲ್ಲಿರುವ ಶಿವಲಿಂಗನ ದರ್ಶನ ಮಾಡಿಕೊಳ್ಳುತ್ತಾ ಕೆಲಸ ದೊರೆಯದಿರಲು ಉಪವಾಸ ಬಿದ್ದು ಬೀಳುತ್ತಾ ಏಳುತ್ತಾ ತಿರುನಂದನವೆಂಬ ಊರಿಗೆ ಬಂದನು. ಆ ಊರಿನಲ್ಲಿ ಪಗಲ್ಚೋಳ ದೊರೆ ಭಕ್ತಿಯಿಂದ ಶಿವಾಲಯವೊಂದನ್ನು ಅತ್ಯಂತ ಸುಂದರವಾಗಿ ಕಟ್ಟಿಸಿದ್ದ. ಆದರೆ ಅದರಲ್ಲಿ ಪ್ರತಿಷ್ಠಾಪಿತ ಶಿವಲಿಂಗವು ಉತ್ತರ ದಿಕ್ಕಿಗೆ ಬಾಗಿಕೊಂಡು ಬಿಟ್ಟಿತ್ತು. ಅದನ್ನು ಪಗಲ್ಚೋಳನು ಕಂಡು ಮನಸ್ಸಲ್ಲಿ ಬಹಳ ಚಿಂತಿಸಿ ಅದನ್ನು ನೇರ ಮಾಡುವುದಕ್ಕಾಗಿ ಸುತ್ತಲೂ ನೆಲವನ್ನು ಅಗೆದು ಹಾರೆಯಿಂದ ಮೀಟಿಸಿದರೂ ಸಾಧ್ಯವಾಗಲಿಲ್ಲ. ಅದನ್ನು ನೋಡಿ ದೊರೆಗೆ ಬಹಳ ಆಶ್ಚರ್ಯವಾಯಿತು. ಯಾವುದೋ ಕೆಡುಕಿನ ಮುನ್ಸೂಚನೆ ಎಂದು ಅವನು ಭಾವಿಸಿದನು. ಆದರೂ ಪ್ರಯತ್ನವನ್ನು ಕೈಬಿಡದೆ ಹೊಸ ಹಗ್ಗಗಳಿಂದ ಶಿವಲಿಂಗವನ್ನು ಸುತ್ತಿ ಮೂರು ಆನೆಗಳಿಂದ ಎಳೆಸಿದರೂ ಹಗ್ಗಗಳು ಹರಿದು ಹೋದ ವಿನ ಲಿಂಗ ನೇರವಾಗಲಿಲ್ಲ. ಆಗ ಪಗಲ್ಚೋಳನ ಜ್ಞಾನೋದಯವಾಯಿತು. ತನ್ನ ಮಂತ್ರಿಗಳನ್ನು ಕುರಿತು, ಮಂತ್ರಿಗಳೇ, ನಾನೆಂತ ಹುಚ್ಚ, ಹರಿಬ್ರಹ್ಮಾದಿಗಳಿಗೆ ಅಸಾಧ್ಯವಾದ ಶಿವಲಿಂಗವನ್ನು ನೇರ ಮಾಡುತ್ತೇನೆಂದು ಹೊರಟಿರುವೆನಲ್ಲ. ಅದನ್ನು ನೇರ ಮಾಡುವುದು ಶ್ರೇಷ್ಠ ಶಿವಭಕ್ತಿಯಿಂದಲೇ ಸಾಧ್ಯ. ಯಾಕೆಂದರೆ ಅವರ ಶಕ್ತಿ ಮೀಸಲಾದುದು. ಅವರು ಕರೆದ ಕೂಡಲೇ ಶಿವನು ಓಡಿ ಬರುತ್ತಾನೆ. ಅವರ ಮನೆಯ ಬಾಗಿಲ ಕಾಯುವ ಸೇವಕನಂತೆ ಇರುತ್ತಾನೆ. ಅವರ ಬೆನ್ನ ಹಿಂದೆ ಉರುಳುತ್ತಾ ಹೋಗುತ್ತಾನೆ. ಅವರ ಮನೆಯ ಅಂಗಳ ಕಸವನ್ನು ಕೂಡ ಅವನು ಬಳಿಯುತ್ತಾನೆಂದು ಹಿರಿಯರು ಹೇಳುತ್ತಾರೆ. ಅವರು ಅಘಟಿತಾಘಟಿತ ಸಮರ್ಥರು, ವಿಪರೀತ ಚರಿತರು. ಅವರಿಂದಲೇ ಈ ಶಿವಲಿಂಗ ನೇರವಾಗಬೇಕಲ್ಲದೆ ಬೇರೆಯವರಿಂದಾಗದು. ಇಷ್ಟು ದಿನಗಳವರೆಗೆ ಇದು ನನಗೆ ತಿಳಿಯದೇ ಹೋಯಿತು. ಆದುದರಿಂದ ಎಲ್ಲ ಕಡೆಗೆ ಈ ಲಿಂಗವನ್ನು ನೇರ ಮಾಡಿದವರಿಗೆ ನಾಲ್ಕು ಸಾವಿರ ಹೊನ್ನನ್ನು ಕೊಡುವುದಾಗಿ ಡಂಗುರ ಸಾರಿರಿ ಮತ್ತು ಆ ಹೊನ್ನ ಚೀಲವನ್ನು ಶಿವದ್ವಾರದ ಮುಂದೆ ಕಟ್ಟಿರಿಸಿರಿ ಎಂದು ಹೇಳಿ ಹೊರಟು ಹೋದನು.
ಅವನ ಅನುಚರರು ರಾಜಾಜ್ಞೆಯನ್ನು ಸಾರುತ್ತಾ ಊರಲ್ಲೆಲ್ಲ ತಿರುಗಿದರು. ಅದೇ ಊರಿನಲ್ಲಿದ್ದ ಕಂಗುಲಿ ಕಲಿಯಾಂಡನು ಆ ಸಮಾಚಾರವನ್ನು ಕೇಳಿದ. ಅವನಿಗಾದ ಸಂತೋಷಕ್ಕೆ ಇತಿಮಿತಿಯೇ ಉಳಿಯಲಿಲ್ಲ. ಶಿವನೇ ನನ್ನ ಮೇಲೆ ಕೃಪೆ ತೋರಿ ಇಂತಹ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ. ಎಲ್ಲಿಯೂ ಕೆಲಸ ಸಿಗದೆ, ಧೂಪ ಕೊಳ್ಳಲು ಹಣ ದೊರೆಯದೆ ಉಪವಾಸ ತಿರುಗುತ್ತಿರುವ ನನಗೆ ಇಂತಹ ಸುಪ್ರಸಂಗ ಮತ್ತೊಮ್ಮೆ ದೊರೆಯಲಾರದು. ನಾಲ್ಕು ಸಾವಿರ ಹೊನ್ನು ದೊರೆತರೆ ಅನೇಕ ವರ್ಷಗಳವರೆಗೆ ಧೂಪದಿಂದ ಶಿವನನ್ನು ಪೂಜಿಸಬಹುದು ಎಂದು ನಿರ್ಧರಿಸಿ ಬೇಗ ಬೇಗನೆ ಮಂದಿರಕ್ಕೆ ಹೋಗಿ ಹೊನ್ನ ಚೀಲವನ್ನು ತೆಗೆದುಕೊಂಡು ನೇರವಾಗಿ ಬಂದು ಅಂಗಡಿಗೆ ಹೋಗಿ ತಾನು ಎಷ್ಟು ದಿನ ಗುಗ್ಗಳದಿಂದ ಪೂಜಿಸುವುದನ್ನು ಬಿಟ್ಟಿದ್ದನೋ ಅಷ್ಟು ದಿನಕ್ಕೆ ಎರಡು ತೊಲೆಯಂತೆ ಲೆಕ್ಕ ಹಾಕಿ ಎಲ್ಲವನ್ನು ಹೊರೆಕಟ್ಟಿ ಶಿವಮಂದಿರಕ್ಕೆ ಹೊತ್ತಿಕೊಂಡು ಬಂದನು. ಆಗ ಅವನ ದೇಹದಲ್ಲಿ ಎಲ್ಲಿಲ್ಲದ ಚೈತನ್ಯ ಉಕ್ಕುತ್ತಿತ್ತು. ವ್ರತ ಪೂರ್ಣವಾದುದಕ್ಕೆ ಮನಸ್ಸು ಸಂತೋಷದಿಂದ ಕುಣಿಯುತ್ತಿತ್ತು. ಶಿವಲಿಂಗವನ್ನು ಕಂಡೊಡನೆ ಅವನ ಅಂತರಂಗದಲ್ಲಿದ್ದ ಭಕ್ತಿ ರಸವು ಚಿಲ್ಲನೆ ಚಿಮ್ಮಿತು, ಕಟ್ಟೆ ಒಡೆಯಿತು. ಪಕ್ಕದಲ್ಲಿಯೇ ಇದ್ದ ಬಾವಿಯಲ್ಲಿ ಸ್ನಾನ ಮಾಡಿ ಭಸ್ಮಾಂಗ ಲೇಪಿತನಾಗಿ ರುದ್ರಾಕ್ಷಿಗಳನ್ನು ಧರಿಸಿ ಬಗೆ ಬಗೆಯ ಪುಷ್ಪಗಳನ್ನು ಆಯ್ದು ತಂದು ಶುದ್ಧ ಉದಕದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಗಂಧ ಅಕ್ಷತೆಗಳಿಂದ ಅಲಂಕರಿಸಿ ಹೂಗಳಿಂದ ಶೃಂಗರಿಸಿ ಕಣ್ತುಂಬುವಂತೆ ಮಾಡಿ, ಪ್ರಭುವೇ, ಹಲವಾರು ದಿನಗಳಿಂದ ನಿನಗೆ ಅರ್ಪಿಸಬೇಕಾದ ಧೂಪವನ್ನು ಇದೋ ನಿನಗೆ ಇಂದು ಅರ್ಪಿಸುತ್ತಿರುವೆ ಎಂದು ನುಡಿಯುತ್ತಾ ಬೆಂಕಿಯ ಮೇಲೆ ಧೂಪವನ್ನು ಸುರಿಯುತ್ತಾ ನಡೆದನು. ಧೂಪ ಧೂಮವೆಲ್ಲ ಗುಡಿಯನ್ನು ಆವರಿಸಿತು. ಪುರಹರನೇ, ಈ ಸುವಾಸನೆಯೆಲ್ಲ ನಿನಗೆ ಅರ್ಪಿತವಾಗಲಿ ಎಂದು ಶಿವನಾಮೋಚ್ಚಾರಣೆ ಮಾಡುತ್ತಾ ಶಿವಲಿಂಗದ ಮುಂದೆ ಕಣ್ಮುಚ್ಚಿ ಕುಳಿತುಕೊಂಡನು. ಎಷ್ಟು ಹೊತ್ತು ಹಾಗೆಯೇ ಕುಳಿತಿದ್ದನೋ ಅವನಿಗೆ ಅರಿವಿರಲಿಲ್ಲ. ಎಚ್ಚರವಾದಾಗ ಗುಡಿಯ ಸುತ್ತ ಜನರೆಲ್ಲ ನೆರೆದು ನಾನಾ ಬಗೆಯ ಮಾತುಗಳನ್ನು ಆಡುತ್ತಿದ್ದರು. ಒಬ್ಬನು, ಅಯ್ಯೋ, ಈತನು ಶಿವಲಿಂಗವನ್ನು ನೇರ ಮಾಡದೆ ಹಣವನ್ನು ತೆಗೆದುಕೊಂಡಿದ್ದಾನೆ, ಇವನಿಗಾಗ ಆವ ಶಿಕ್ಷೆ ಕಾದಿದೆಯೋ ಏನೋ ಎಂದು ನುಡಿದರೆ, ಮತ್ತೊಬ್ಬನು, ಇವನ ಮುಖದಲ್ಲಿ ಶಿವಕಳೆ ಲಾಸ್ಯವಾಡುತ್ತದೆ, ಯಾವನೊಬ್ಬ ಮಹಾಪುರುಷನಿರಬೇಕು ಎಂದು ನುಡಿದನು. ಆಗ ಕಂಗುಲಿ ಕಲಿಯಾಂಡನಿಗೆ ತಾನು ಮಾಡಬೇಕಾದ ಕರ್ತವ್ಯದ ನೆನಪಾಯಿತು. ತಕ್ಷಣ ಎದ್ದು ಶಿವಲಿಂಗ ಪ್ರಸಾದವನ್ನು ಸ್ವೀಕರಿಸಿ ಹಲ ಕೆಲವು ಹೊನ್ನುಗಳನ್ನು ಶಿವಭಕ್ತರಿಗೆ ದಾನ ಮಾಡಿದನು. ಆಮೇಲೆ ಶಿವಲಿಂಗದ ಕಡೆಗೆ ಹೊರಳಿ ಸದ್ಭಕ್ತಿಯಿಂದ ಕೈಮುಗಿದು, ಎಲೆದೇವ, ಎಷ್ಟು ದಿನಗಳಿಂದ ನೀನು ಹೀಗೆ ಬಾಗಿ ನಿಂತಿರುವೆ, ಇದರಿಂದ ನಿನ್ನ ಸುಕೋಮಲ ಶರೀರಕ್ಕೆ ನೋವಾಗುವುದಿಲ್ಲವೇ? ಇದನ್ನು ನಾನು ಸಹಿಸಿಕೊಳ್ಳಲಾರೆ. ನೀನು ನೇರವಾಗಿ ನಿಲ್ಲಲೇಬೇಕು, ನಿನ್ನ ಭಕ್ತರಿಗೆಲ್ಲ ತೃಪ್ತಿಯುಂಟು ಮಾಡಲೇಬೇಕು ಎಂದು ನುಡಿದು ತನ್ನ ಕಂಠಕ್ಕೆ ತಳತಳಿಸುವ ಬೊಮ್ಮಹಾಸವನ್ನಿಕ್ಕಿಕೊಂಡನು. ಜನರೆಲ್ಲ ಬೆರಗಾಗಿ ಅವನನ್ನೇ ನೋಡುತ್ತಿದ್ದರು. ಪಗಲ್ಚೋಳ ದೊರೆಗೆ ಈ ಸಮಾಚಾರ ತಿಳಿದು ಅವನು ಅಲ್ಲಿಗೆ ಬಂದನು.
ಕಂಗುಲಿ ಕಲಿಯಾಂಡನು ಕೆಲಹೊತ್ತು ಧ್ಯಾನಾಸಕ್ತನಾಗಿ ನಿಂತು ತದನಂತರ ಹೊಸ ರೇಷ್ಮೆಯ ಹಗ್ಗವೊಂದನ್ನು ತೆಗೆದುಕೊಂಡು ಅದರಿಂದ ಶಿವಲಿಂಗವನ್ನು ಸುತ್ತಿ ಅದರ ಮತ್ತೊಂದು ತುದಿಯನ್ನು ತನ್ನ ಕೊರಳ ಬೊಮ್ಮಾಸನಕ್ಕೆ ಕಟ್ಟಿ ವೀರಭಕ್ತಿ ಉದ್ರೇಕಗೊಳ್ಳುತ್ತಿರಲು ನೆಟ್ಟ ದೃಷ್ಟಿಯಿಂದ ಶಿವಲಿಂಗವನ್ನೇ ನೋಡುತ್ತಾ, ಶಿವನೇ ಸೈತಾಗು, ಶಿವನೇ ನೇರವಾಗು ಎಂದು ನುಡಿದು ಶಕ್ತಿಯೆಲ್ಲವನ್ನು ಉಪಯೋಗಿಸಿ ಜಗ್ಗುತ್ತಿದ್ದಂತೆ ಮೆಲ್ಲ ಮೆಲ್ಲನೆ ಲಿಂಗವು ನೇರವಾಗತೊಡಗಿತು. ಕಂಗುಲಿ ಕಲಿಯಾಂಡನ ಮೂರ್ತಿ ಹೊಳೆ ಹೊಳೆವ ಲಿಂಗದಲ್ಲಿ ಮಾರ್ಪೊಡೆಯಿತು. ಮೈಯೆಲ್ಲ ಕಣ್ಣಾಗಿ ತದೇಕ ಚಿತ್ತನಾಗಿ ಲಿಂಗವನ್ನೇ ನೋಡತೊಡಗಿದ. ಹೊರಗೆ ನೆರೆದ ಭಕ್ತರ ಶಿವನಾಮ ಸಂಕೀರ್ತನ ದಿಗಂತದಲ್ಲೆಲ್ಲ ಅನುರಣಿತವಾಗುತ್ತಿತ್ತು. ನೋಡುತ್ತಿದ್ದಂತೆ ಲಿಂಗದಲ್ಲಿ ಅಂದು ತನಗೆ ಧೂಪದ ನಿಯಮವನ್ನು ತಪ್ಪದೇ ಮಾಡಬೇಕೆಂಬ ಮುನ್ನೆಚ್ಚರಿಕೆ ಕೊಟ್ಟ ಮಹೇಶ್ವರ ಮೂರ್ತಿ ಕಾಣಿಸಿಕೊಂಡಿತು. ಗರ ಹೊಡೆದಂತೆ ಎದ್ದು ಶಿವಲಿಂಗವನ್ನು ಬಿಗಿಯಾಗಿ ಅರ್ಪಿಸಿಕೊಂಡ. ಮಹೇಶ್ವರ ಮೂರ್ತಿಯೇ, ನಾನು ನನ್ನ ವ್ರತಕ್ಕೆ ಭಂಗ ತರಲಿಲ್ಲ, ಈಗೋ ನಿನ್ನ ಪಾದಗಳಿಗೆ ನಮಿಸುತ್ತೇನೆ ಎಂದು ಎನ್ನುತ್ತಿರುವಂತೆಯೇ ಮೌನಿಯಾದ. ಗಳಿಗೆಗಳು ಉರುಳಿದವು. ಕಲಿಯಾಂಡ ತಿರುಗಿ ಏಳುವುದನ್ನು ಕಂಡು ಜನರು ಸಮೀಪ ಹೋಗಿ ನೋಡಲಾಗಿ ಅವನು ಇಹಲೋಕ ಯಾತ್ರೆಯನ್ನು ಮುಗಿಸಿ ಶಿವಲೋಕ ಯಾತ್ರೆಯನ್ನು ಕೈಗೊಂಡಿದ್ದ. ಓಂ ನಮಃ ಶಿವಾಯ.